ಮನ್ಸಿನಲ್ಲಿ ತುಂಬಾ ಕಷ್ಟಗಳಿದೆ ಹೇಳಬೇಕಂತ ನನ್ಗೆ ಅರ್ಥ ಆಗ್ತಾ ಇಲ್ಲ ರಾತ್ರಿ ನನ್ನ ಜೊತೆ ಮನೆಗ್ ಬರ್ತೀಯ ತಮಾಷೆ ಮಾಡ್ತಾ ಇಲ್ಲ ನಗದೆ ಇನ್ನೇನ್ ಮಾಡೋದು ನೋಡಿದ ತಕ್ಷಣನೇ ಪ್ರೀತಿನ ಇದೆಲ್ಲ ಚೆನ್ನಾಗಿಲ್ಲ ಅದಕ್ಕೆ ಲವ್ ಅಂತಾರಲ್ಲ ಸುಬ್ಬು ಈ ಕಾಡ್ ಬಿಟ್ ಬರಕ್ ನಂಗೆ ತುಂಬಾ ಭಯ ಆಗುತ್ತೆ ನಾನೀಗ ಎಲ್ಲ ಜೊತೆನೂ ಹೊಂದ್ಕೊಂಬಿಟ್ಟೆ ನಾನು ತಮಾಷೆ ಮಾತಾಡ್ತಾ ಇಲ್ಲ ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ತಾತುಕ್ಕೂ ಇಲ್ಲಿ ಯಾರು ಇಲ್ಲ ಅಲ್ವಾ ಊರ್ಗ್ ಹೋಗ್ಬಿಟ್ಟು ಒಟ್ಕೆ ಇರೋಣ ಏನಂತೀಯಾ ನಾನು ನನ್ನ ಅಭ್ಯಾಸನೇ ಬೇರೆ ಸುಬ್ಬು ನೀವ್ ಅನ್ಕೊಳೋತರ ಅಲ್ಲ ನಿಮ್ಗೆನೂ ಹುಚ್ಚಿಡಿದಿದೆ ಹಂಗೆ ಅನ್ಕೋ ನೀನು ಮನೇಲಿ ಅಮ್ಮ ಮಾತ್ರ ಇದ್ದಾರೆ ಒಳ್ಳೆ ಮನೇಲಿರೋರು ಯಾರು ನನ್ಗೆ ಹುಡುಗಿ ಕೊಡಲ್ಲ ಹೀಗೆಲ್ಲ ಆದ್ರೇನೆ ಒಂದುಂಟು ನನ್ ಸ್ವಭಾವ ಅಂತಲ್ಲ ಈ ಸಿನಿಮಾದಲ್ಲಿ ಸಾರಾಯಿ ಗಾಂಜಾ ಅದೇ ಅಭ್ಯಾಸ ಇದೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ ನೀವೇನ್ ಎದುರುಕೋಬೇಡಿ ನನ್ಕಿಂತ ನಿಮ್ಗೆ ಒಳ್ಳೆ ಹುಡುಗಿ ಸಿಗ್ತಾಳೆ ನೀನ್ ನನ್ಗೆ ಇಷ್ಟ ಇಲ್ಲ ಅಂತ ನೇರವಾಗಿ ಹೇಳು ಅದಕ್ಕೆ ಬೇರೆ ಹುಡುಗಿ ನನ್ಗೆ ಸಿಗ್ತಾಳೆ ಅಂತ ಏನೇ ಕಾರಣ ಎಲ್ಲ ತೆಗಿತಿಯಾ ನೀವೇನ್ ಎದುರುಕೋಬೇಡಿ ಇನ್ನ ತುಂಬಾ ಟೈಮ್ ಇದೆ ನಾನು ಹೋಗಿ ಜೀವಂತ ಇರ್ತೀನಿ ನನಗೆ ಕಾಲ್ ತುಂಬಾ ನೋತಾ ಇದೆ ಅದಕ್ಕೆ ರಾತ್ರಿ ಹೊತ್ತಾಗೋಯ್ತು ಇವತ್ತು ನಾನು ಇಲ್ಲೇ ಉಳ್ಕೊಳ್ಲ ಆಚೆನೆ ಹೋಗಿ ಮಲ್ಕೋಬೇಕು ಅದು ಪರವಾಗಿಲ್ಲ ಇವನ್ ಯಾಕೆ ಕಾಲ್ ಮಾಡ್ತಾ ಇದ್ದಾನೆ ಆ ಏ ಮಗ ಅಯ್ಯಪ್ಪ ಅಲ್ಲಿ ಲೋ ಕಣೋ ಎಲ್ಲ ಕಣ ಬಂದ್ಬಿಟ್ಟಿದ್ದೀನೋ ಎಲ್ಲೋ ಕೆಡ್ಸ್ಕೋಬೇಡ ನಾನು ಸೇಫ್ ಆಗಿ ಇದೇನೆ ನಾನಿವಾಗ ಇರೋ ಮನೇಲಿ ಇದೀನೋ ಏನು ಆ ಕಾಡಲ್ಲ ಸುಮ್ನೆ ಇರೋ ಸತೀಶ್ ಇವಾಗ ಫೋನ್ ಇಡು ನಾನು ಆಮೇಲೆ ಮಾತಾಡ್ತೀನಿ

ಸುಗು ಏ ಕಾಡಲ್ಲಿ ಏನಾದ್ರು ಸಮಸ್ಯೆ ಅಂತ ಹೇಳಿದ್ನಾ ಹೌದು ಏನೋ ಅವನೇನೋ ಬಾಯಿ ಬಂದಿದ್ದಲ್ಲ ಬಗಳ್ತಾ ಇದ್ದಾನೆ ಆ ಕಾಡಲ್ಲಿ ದೆವ್ವ ಇದೆ ಅಂತನೋ ಏನೇನೋ ಅವ್ನು ಹೆಂಗೆ ಹೇಳಿದ್ನಾ ದೆವ್ವ ಇದೆಯಲ್ವ ಅಂತ ಗೊತ್ತಿಲ್ಲ ಬಟ್ ಅಲ್ಲಿ ಏನೋ ಕಚರ ಕೆಲಸ ಆಗ್ತಿದೆ ಅಷ್ಟು ಗೊತ್ತಾಯ್ತು ಆ ಕಾಡಿಗೆ ಸ್ಕ್ರಿಪ್ ಬರೆಯೋಕ್ಕೋ ಅಯ್ಯಪ್ಪ ಏನು ಆದಂತ ನನ್ಗೆ ಗೊತ್ತಿಲ್ಲ ಅವ್ನು ಅಂತ ಮನುಷ್ಯ ಏನಿಲ್ವಲ್ಲ ಆ ವಿಷಯದಲ್ಲಿ ಅವ್ನು ತುಂಬಾ ಡೀಸೆಂಟ್ ಹಾಗಾದ್ರೆ ಆ ದೆವ್ವ ಈ ಅಯ್ಯಪ್ಪ ಹಾಗೆ ಮನುಷ್ಯ ಏ ಅಯ್ಯಪ್ಪ ಎಷ್ಟು ಸಿನಿಮಾ ಬಗ್ಗೆ ಏನು ಗೊತ್ತಿಲ್ಲ ಅವ್ನಿಗೆ ಮೊದ್ಲು ಯಾವ್ದೋ ಸೆಕ್ಸ್ ಬುಕ್ ಅಲ್ಲಿ ಸೆಕ್ಸ್ ಸ್ಟೋರಿ ಬರೀತಿದ್ದ ಆಮೇಲೆ ನಿನಗೆ ಸನ್ನಿ ಬಗ್ಗೆ ಗೊತ್ತು ತಾನೆ ಅವ್ನ್ ನೋಡಿದಲ್ಲ ಬೇಕು ಆ ಅಪ್ಪ ವೀಕ್ನೆಸ್ ಅಂಡರ್ಸ್ಟಾಂಡ್ ಮಾಡ್ಕೊಂಡು ಇವ್ ನೋಡಿ ಲಾಕ್ ಮಾಡ್ಬಿಟ್ಟ ಏ ಸತೀಶ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡ ಅವಾಗ ನಡಿಯಲ್ವೇನು ಮುಂದೆ ಏನಾದ್ರೂ ಆಗ್ಬೋದಪ್ಪ ಮತ್ತೆ ಇದು ಚೊಂಬೆ ನನಗೆ ಪ್ರಾಬ್ಲಮ್ ಇಲ್ಲ ಆ ಸುಗು ಏನಾದ ಈ ಕಾಡಲ್ಲಿ ಒಂದು ದೆವ್ವ ಜೊತೆ ಹ್ಮ್ ಮಗ ಅದೃಷ್ಟ ಅಂತ ಹಾ ನನಗೆ ಚಾನ್ಸಸ್ ಇದೆಯೋ ಹಂಗೂ ಆಗಿರ್ಬೋದು ಅವನು ಅದಕ್ಕೆ ತಾಲಿ ಬೇಕಾದ್ರೆ ಕಟ್ತಾನ ನೀನು ಹೋಗೋ ನಿನ್ಗ ಹುಡುಗಿ ಸಿಕ್ಕಿದ್ರೆ ಸಿಗ್ಬೋದು ಏ ಆಗಲ್ಲ ರತ್ತ ನಾನು ಒಂದು ಬುಕ್ ಅಲ್ಲಿ ಓದಿದೀನಿ ಅದಲ್ಲಿ ನಿಜ ಮಾತ್ರ ಬರೀತಾರೆ ಸಾವಿರದ ಒಂಬೈನೂರ ನಲವತ್ತಲ್ಲಿ ಅಮೆಜಾನ್ ಕಾಡಲ್ಲಿ ಸುಂದರವಾದ ಹುಡುಗಿಗಳ ಕಾಯ್ತಾ ಇರ್ತಾರಂತೆ ನಿನ್ ತರ ಹುಡುಗರು ಬಂದ್ರೆ ಎತ್ತಾಕೊಂಡೋಗಕ್ಕೆ ಆಗಲ್ಲ ಇರಲ್ಲ ಏ ನೀನು ಸುಮ್ಮನೆ ಕತೆ ಬಿಡ್ತೀಯ ಹೋಗೋ ಕಥೆ ಅಲ್ಲ ಮಗ ಆ ತರ ನಡೆದಿದೆ ನಂಬೋ ದೇವರ ಜೊತೆಲ್ಲ ಆಟ ಆಡಿದ್ರೆ ಕೆಟ್ಟ ಹೆಸರು ಬರಲ್ಲ ಯಾರಿಗೂ ಗೊತ್ತಾಗಲ್ಲ ಪ್ಲೇ ವಿತ್ ಎಂಜಾಯ್ ಅಮೆಝಾನ್ ಈ ಹೆಸರೆಲ್ಲ ಕೇಳಿದನಲ್ಲ ನೋಡಿದ ಈಗ ನಂಬ್ತಿದ್ದೆ ತಾನೆ ಜವ್ವ ಇದೆ ಅಂತ ಅಮೆಝಾನ್ ದೇವರ ಜೊತೆ ಆಟ ಶುರು ಮಾಡ Девре. Девре, девам атрып ондила. Ю, 200 сериян стала. ಒಳ್ಳೆ ಭ್ರಮೆಲೆ ಇದೇ ನಾನು ಅಕಸ್ಮಾತ್ ನಿಜ ಇದ್ರೆ ಇದೆಲ್ಲ ಭ್ರಮೆ ಇರ್ಬೇಕೇನೋ ಸರಿ ನೋಡೋಣ ಏನು ಇಲ್ಲ ಯಾಕೋ ಒಂಥರ ಏನು ಭಯ ಆಗ್ತಿದ್ಯಾ ಇಲ್ಲ ಲೈಟ್ ಆಗೇ ಅದು ಆಯಿತು ಒಳಗೆ ಥ್ಯಾಂಕ್ಸ್